ಎಲ್ಲರಿಗೂ ನಮಸ್ಕಾರ.
ನೀರು ಅಮೂಲ್ಯವಾದ ವಸ್ತು ಅನ್ನೋದು ನಮ್ಮೆಲ್ರಿಗೂ ಗೊತ್ತು. ನಮ್ಮ ಗುಂಪಲ್ಲಿ ನೀರಿನ ಕೆಲವು ಭೌತಿಕ ಲಕ್ಷಣಗಳ ಬಗ್ಗೆ ಕಲಿಯೋಕ್ಕೆ ಪ್ರಯತ್ನಿಸಿದ್ದೀವಿ. ಶುದ್ಧ ನೀರು ಬಣ್ಣರಹಿತ, ರುಚಿರಹಿತ, ವಾಸನೆ ಇಲ್ಲದ ದ್ರವ. ನಾವು ಈಗ ನೀರು ಕಂಡುಬರುವ ಮೂರು ರೂಪಗಳು ಮತ್ತು ಅವುಗಳ ಉದಾಹರಣೆಗಳನ್ನು ಹೇಳ್ತೀವಿ.
ಮೊದಲಿಗೆ ಘನರೂಪ. ಘನರೂಪದಲ್ಲಿ ನೀರಿನ ಅಣುಗಳು ಪರಸ್ಪರ ದೃಢವಾಗಿ ಬಂಧಿಸಲ್ಪಟ್ಟಿರುತ್ತೆ. ಈ ಥರ ಇರುತ್ತೆ, ಈ ಥರ ಇರುತ್ತೆ. ಉದಾಹರಣೆಗೆ ಮಂಜುಗಡ್ಡೆ. ನೀರು 4 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಘನರೂಪನ ಹೊಂದುತ್ತೆ. ನೀರಿನ ಕುದಿಯುವ ಬಿಂದು 100 ಡಿಗ್ರಿ ಸೆಲ್ಸಿಯಸ್, ಕರಗುವ ಬಿಂದು 0 ಡಿಗ್ರಿ ಸೆಲ್ಸಿಯಸ್. ಕರಗುವ ಬಿಂದು 0 ಡಿಗ್ರಿ ಸೆಲ್ಸಿಯಸ್ ಆಗಿದ್ರೂ ನೀರು 4 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಘನರೂಪನ ಹೊಂದುತ್ತೆ. ಇದಕ್ಕೆ ಅಸಂಗತ ವಿಸ್ತರಣೆ ಅಂತ ಹೇಳ್ತೀವಿ.
ನೀರು ಅಮೂಲ್ಯವಾದ ವಸ್ತು ಅನ್ನೋದು ಎಲ್ಲರಿಗೂ ಗೊತ್ತು. ನಮ್ಮ ಗುಂಪಲ್ಲಿ ನೀರಿನ ಕೆಲವು ಭೌತಿಕ ಲಕ್ಷಣಗಳ ಬಗ್ಗೆ ಕಲಿಯೋಕ್ಕೆ ಪ್ರಯತ್ನಿಸಿದ್ದೀವಿ. ಶುದ್ಧ ನೀರು ಬಣ್ಣರಹಿತ, ರುಚಿರಹಿತ, ವಾಸನೆ ಇಲ್ಲದ ದ್ರವ. ನಾವು ಈಗ ನೀರು ಕಂಡುಬರುವ ಮೂರು ರೂಪಗಳು ಮತ್ತು ಅವುಗಳ ಉದಾಹರಣೆಗಳನ್ನು ಹೇಳ್ತೀವಿ.
ನೀರಿನಲ್ಲಿ ಅಂದರೆ ಅದು ಮೂರು ಥರ ಇದೆ. ಒಂದು ಘನ, ಇನ್ನೊಂದು ದ್ರವ, ಇನ್ನೊಂದು ಅನಿಲ. ಘನದಲ್ಲಿ ಮಾಲಿಕ್ಯೂಲ್ಸು ತುಂಬ ಹತ್ರ ಹತ್ರ ಇರುತ್ತೆ, ಅದಕ್ಕೆ ಅದು ಗಟ್ಟಿಯಾಗಿರುತ್ತೆ.
ನಾವು ಸಾಮಾನ್ಯವಾಗಿ ನೋಡೋ ನೀರೇ ನೀರಿನ ದ್ರವ ರೂಪ. ದ್ರವ ರೂಪದಲ್ಲಿ ನೀರಿನ ಕಣಗಳ ನಡುವಿನ ಬಂಧಗಳು ತುಂಬ ಸಡಿಲವಾಗಿರುತ್ತೆ. ಹಾಗಾಗಿ ಅದು ಆರಾಮಾಗಿ ಮುಕ್ತವಾಗಿ ಹರಿತಾ ಇರುತ್ತೆ. ದ್ರವ ರೂಪದಲ್ಲಿ ನೀರಿಗೆ ತನ್ನದೇ ಆದ ಆಕಾರ ಇರಲ್ಲ. ನಾವು ಯಾವ ಪಾತ್ರೆಗೆ ಹಾಕ್ತೀವೋ ಆ ಆಕಾರನ ಅದು ಪಡ್ಕೊಳ್ಳುತ್ತೆ. ಉದಾಹರಣೆಗೆ.
ಅನಿಲದಲ್ಲಿ ಆ ಮಾಲಿಕ್ಯೂಲ್ಸು ತುಂಬ ದೂರ ದೂರ ಇರೋದ್ರಿಂದ ಅದು ಅಂದರೆ ಗೇಸಿಯಸ್ ಫಾರ್ಮಲ್ಲಿರುತ್ತೆ. ಅಂದರೆ ಇವಾಗ ಒಂದು ಪಾತ್ರೆಯಲ್ಲಿ ನೀರನ್ನು ಇಡುವಾಗ ಅದು ಆವಿಯ ಮೂಲಕ ಹೋಗುತ್ತೆ. ಹಾಗೆ ನೀರಿನ ಅನಿಲ ರೂಪ.
ಇರುವಂಥ ಮತ್ತೊಂದು ಅಂಶ ಅಂದರೆ ನೀರಿಗಿರುವಂತಹ ಸಂಸಂಜಕ ಬಲ ಮತ್ತು ಅಸಂಜಕ ಬಲ.
ಒಂದೇ ರೀತಿಯ ಕಣಗಳ ನಡುವಿನ ಆಕರ್ಷಣ ಬಲನ ನಾವು ಸಂಸಂಜಕ ಬಲ ಅಥವಾ ಕೊಹೆಸಿವ್ ಫೋರ್ಸ್ ಅಂತ ಕರಿತೀವಿ.
ಹಾಗೇನೆ ಬೇರೆ ಬೇರೆ ರೀತಿಯ ಕಣಗಳ ನಡುವೆ ಇರುವಂಥ ಆಕರ್ಷಣ ಬಲವನ್ನು ನಾವು ಅಸಂಜಕ ಬಲ ಅಂತ ಕರಿತೀವಿ ಅಥವಾ ಅಡೆಸಿವ್ ಫೋರ್ಸ್ ಅಂತ ಕರಿತೀವಿ.
ನೀರಿಗೆ ಸಂಸಂಜಕ ಬಲಕ್ಕಿಂತ ಅಸಂಜಕ ಬಲ ಹೆಚ್ಚಾಗಿರುತ್ತೆ. ಅದಕ್ಕೆ ನಾವು ಹಂಚಿನ ಲೋಟದಿಂದ ನೀರನ್ನ ಸುರಿಯುವಾಗ ಅದು ಹಿಂದಕ್ಕೆ ತೀರ್ಕೊಂಡು ಹೋಗುತ್ತೆ. ಅದು ಅಡೇಷನ್ನಿಂದನೇ ಆಗುತ್ತೆ. ಆದರೆ ನಾವು ಹಂಚಿರೋ ಲೋಟದಿಂದ ನೀರನ್ನು ಸುರಿದಾಗ ಅದು ಹಾಗೆ ಆಗಲ್ಲ.
ಈಗ ಸರ್ಫೇಸ್ ಟೆನ್ಷನ್ ಅಂದರೆ ಒಂದು ನೀರಲ್ಲಿ ನಮ್ಗೆ ಇವಾಗ ತಾನೇ ಗೊತ್ತಾದಂಗೆ ನೀರು ದ್ರವ ರೂಪದಲ್ಲಿರುತ್ತೆ. ಅದರ ಮಾಲಿಕ್ಯೂಲ್ಸು ಸ್ವಲ್ಪ ದೂರ ದೂರ ಇರುತ್ತೆ. ಸೊ ಈ ಮಾಲಿಕ್ಯೂಲ್ಸ್ ನಡುವೆ ಒಂದು ಸೆಳೆತ ಇರುತ್ತೆ. ನಾವು ಈ ಸೆಳೆತಕ್ಕೆ ಇಂಟರ್ಮಾಲಿಕ್ಯುಲರ್ ಅಟ್ರಾಕ್ಷನ್ಸ್ ಅಂತ ಕರಿತೀವಿ. ಸೊ ಈ ಇಂಟರ್ಮಾಲಿಕ್ಯುಲರ್ ಅಟ್ರಾಕ್ಷನ್ಸ್ ಒಂದೊಂದು ಕಣಕ್ಕೂ ಅದ್ರ ಸುತ್ತಮುತ್ತ ಇರೋ ಕಣದ ಜೊತೆ ಇರುತ್ತೆ. ಆದರೆ ನೀರಿನ ಮೇಲ್ಪದರದಲ್ಲಿ ಅಥವಾ ಸರ್ಫೇಸಲ್ಲಿರೋ ಕಣಗಳಿಗೆ ಮೇಯ್ನಾಗಿ ಕೆಳಗಿರುತ್ತೆ, ಡೌನ್ವರ್ಡ್ಸ್ ಇರುತ್ತೆ ಈ ಅಟ್ರಾಕ್ಷನ್. ಆ ಪಿಕ್ಚರಲ್ಲಿ ಬರ್ದಿದ್ದೀವಿ, ಮೇಯ್ನಾಗಿ ಡೌನ್ವರ್ಡ್ಸ್ ಇರುತ್ತೆ. ಸೊ ಆ ಮೇಲಿರೋ ಹೆಂಗೆಂಗೋ ಇರೋದು ಒಂದು ಲೇಯರ್ ಥರ ಫಾರ್ಮ್ ಆಗುತ್ತೆ. ಸೊ ಸರ್ಫೇಸಲ್ಲಿರೋ ಮಾಲಿಕ್ಯೂಲ್ಸ್ ಮಾತ್ರ ಸ್ವಲ್ಪ ಹತ್ತತ್ರ ಇರುತ್ತೆ, ಕೆಳಗಿರೋ ಮಾಲಿಕ್ಯೂಲ್ಸ್ ಎಲ್ಲ ನಾರ್ಮಲಾಗಿ ಸ್ವಲ್ಪ ದೂರ ದೂರ ಇರುತ್ತೆ. ಈ ಮೇಲ್ಗಡೆ ಫಾರ್ಮ್ ಆಗಿರೋ ಲೇಯರ್ನ ನಾವು ಸರ್ಫೇಸ್ ಟೆನ್ಷನ್ ಅಂತ ಕರಿತೀವಿ.
ಈಗ ಸರ್ಫೇಸ್ ಟೆನ್ಷನ್ ಅವಳು ಹೇಳ್ದಂಗೆ ಅದು ಸಂಬಂಧಪಟ್ಟಂಗೆ ಈಗ ಒಂದು ಎಕ್ಸ್ಪೆರಿಮೆಂಟ್ ಇದೆ. ಇದಕ್ಕೆ ಒಂದು ಬೌಲಲ್ಲಿ ನೀರು ತೊಗೊಂಡಿರ್ತೀವಿ ಮತ್ತು ಎರಡು ಬ್ಲೇಡ್ ತೊಗೊಂಡಿರ್ತೀವಿ. ಈಗ ಫಸ್ಟು ಈ ಬ್ಲೇಡನ್ನು ನಾನು ಹಿಂಗೆ ನೀರಿನ ಮೇಲೆ ಉದ್ದುದ್ದಕ್ಕೆ ಬಿಡ್ತೀನಿ, ಇದು ಮುಳುಗುತ್ತೆ. ಕಾರಣ ಏನಕ್ಕಂದರೆ ನಾನು ಇದನ್ನು ಮುಳುಗಕ್ಕೆ ಅಂದರೆ ಮುಳುಗಿಸಿದಾಗ ಈ ಬ್ಲೇಡ್ದು ವೆಯ್ಟು ಈ ಪಾಯಿಂಟ್ ಇದೆಲ್ಲ ಈಗ ಫೋಕಸ್ ಆಗುತ್ತೆ, ಆದ್ದರಿಂದ ಇದು ಸುಲಭವಾಗಿ ಮುಳುಗುತ್ತೆ. ಇನ್ನೊಂದು ಬ್ಲೇಡನ್ನು ನಾನು ಅಡ್ಡಡ್ಡಕ್ಕಿಟ್ಟಾಗ ಅದು ತೇಲುತ್ತೆ. ಕಾರಣ ಏನಕ್ಕಂದರೆ ಇದರಲ್ಲಿ ಎಲ್ಲ ಪಾಯಿಂಟು ಒಂದೇ ಪಾಯಿಂಟಿಗೆ ಫೋಕಸ್ ಆಗಿರುತ್ತೆ. ಇದರಲ್ಲಿ ಹಂಗಲ್ಲ, ಎಲ್ಲ ವೆಯ್ಟು ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಆದ್ದರಿಂದ ಅದು ಉದ್ದುದ್ದಕ್ಕೆ ಹಾಕಿದ್ರೆ ಅದು ತೇಲಲ್ಲ, ಅಡ್ಡಡ್ಡಕ್ಕೆ ಹಾಕಿದ್ರೆ ಅದು ತೇಲುತ್ತೆ.
ಮತ್ತು ಇದರಲ್ಲಿರೋ ಫೋರ್ಸು ಅಷ್ಟೇ, ಮೇಲೆ ಹಾಕಿದಾಗ ಸರ್ಫೇಸ್ ಟೆನ್ಷನ್ ಬ್ರೇಕ್ ಆಗಲ್ಲ, ಮತ್ತು ಆ ಫೋರ್ಸು ಫುಲ್ ಸ್ಪ್ರೆಡ್ ಆಗುತ್ತೆ ಆ ಪಿಕ್ಚರಲ್ಲಿ ಕಾಣಿಸ್ದಂಗೆ. ಇದರಿಂದ ಇದು ತೇಲೋ ಥರ ಆಗುತ್ತೆ.
ಕರ್ಣ, ಬಬಲ್ ಇಲ್ಲಿ ಮಾಡ್ತಾರೆ. ವಾಟರ್ ಡ್ರಾಪ್ಲೆಟ್ ಹೇಳು.
ಹಾಗೇನೆ ನೀರಿನ ಅಡೇಷನ್ ಮತ್ತು ಕೊಹಿಷನ್ ಮತ್ತು ಸರ್ಫೇಸ್ ಟೆನ್ಷನಿಂದ ನೀರಿನ ಸಣ್ಣ ಹನಿಗಳು ನಮಗೆ ಗೋಳಾಕಾರದಲ್ಲಿ ಕಾಣಿಸ್ತವೆ.
ಅರೆ ದೊಡ್ಡ ಹನಿಗಳು ಬೀಳುವಾಗ ನೀರನ್ನ ಜಾಸ್ತಿ ಪ್ರತಿರೋಧಿಸಬೇಕಾಗತ್ತೆ. ಹಾಗಾಗಿ ಮೇಲ್ಭಾಗದಲ್ಲಿ ಖಿನ್ನತೆ ಉಂಟಾಗಿ ಕೆಳಭಾಗದಲ್ಲಿ ಸ್ವಲ್ಪ ಚಪ್ಪಟೆಯಾಗುತ್ತೆ.
ಬಬಲಲ್ಲೂ ಅಷ್ಟೇ, ನಾವಿವಾಗ ಬಬಲ್ನ ಇದು ಮಾಡಿದಾಗ ಈ ಥರ ರೌಂಡ್ ಶೇಪಲ್ಲಿ ಫಾರ್ಮ್ ಆಗಿರುತ್ತೆ. ಇದಕ್ಕೆ ಕಾರಣ ಇದು ಮೇಲೊಂದು ಸರ್ಫೇಸ್ ಇರುತ್ತೆ, ಈ ಬಬಲ್ ಒಳಗೊಂದಿರುತ್ತೆ, ಯಾಕಂದರೆ ಒಳಗೆ ಹಾಲ ಇರುತ್ತೆ. ಸೊ ಒಳಗಿರೋ ಟೆನ್ಷನು ಹೊರಗಿರೋ ಟೆನ್ಷನ್ ಎರಡು ಸೇರಿ ಬಬಲ್ ರೌಂಡ್ ಫಾರ್ಮ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ.
ನೆಕ್ಸ್ಟು ನಮ್ಮ ವಿಷಯ ಇದು. ನೀವು ನೋಡಿರ್ಬೋದು ಕೀಟಗಳು ನೀರ್ ಮೇಲೆ ತೇಲಂಥದ್ದು. ಅದು ಹೇಗೆ ತೇಲತ್ತಂತ ನಾವು ಹೇಳ್ತೀವಿ. ಮೊದಲು ವಾಟರ್ ಸ್ಟ್ರೈಡರ್ ಅಂತ ನೀವು ಇದೇ ತುಂಬ ಕಾಮನ್ ಆಗಿ ನೋಡಿರ್ತೀರ ನೀರ್ ಮೇಲೆ, ಕೆರೆಲಿ ಮೇನ್ಲಿ. ಸೊ ಅಲ್ಲಿ ಇದು ಹೆಂಗೆ ತೇಲತ್ತಂದರೆ, ಈ ನೀವು ನೋಡ್ಬೋದು ಕಾಲನ್ನ ಹೆಂಗೆ ಸ್ಪ್ರೆಡ್ ಮಾಡಿದೆ. ಆಮೇಲೆ ಇದ್ರ ಕಾಲಿನ ರಚನೆ ನೋಡಿ, ಇದ್ರ ಕೂದಲು ತುಂಬ ಸ್ಪ್ರೆಡ್ ಆಗಿದೆ. ಸೊ ಇದರಿಂದ ಅದು ಜಾಸ್ತಿ ಸರ್ಫೇಸ್ ತಗೊಂಡು ಆಮೇಲೆ ತನ್ನ ಕಾಲನ್ನ ಅಗಲ ಮಾಡಿರೋದ್ರಿಂದ ಇದು ತನ್ನ ವೇಟನ್ನು ಈವನ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿಬಿಟ್ಟು ತೇಲತ್ತೆ. ಅದು ಬ್ಲೇಡ್ ಎಕ್ಸ್ಪೆರಿಮೆಂಟ್ ಥರ.
ಇದು ವರ್ಲ್ಗಿಗ್ ಬೀಟಲ್ ಅಂತ. ಇದು ಹಾರ್ಬೇಕಾದ್ರೆ ಅದ್ರ ಬಾಡಿ ಫ್ರೀ ಇರಲಿ ಅಂದ್ಬಿಟ್ಟು ಅದ್ರ ಕಾಲ್ನೆಲ್ಲ ಲೂಸಾಗಿ ಬಿಟ್ಟಿರತ್ತೆ. ಅದೇ ಅದು ತೇಲ್ಬೇಕಾದ್ರೆ ಅದ್ರ ಕಾಲ್ನೆಲ್ಲ ಒಳಗಿಟ್ಕೊಂಡು ಅದ್ರ ಕೆಳಭಾಗನ ಫ್ಲ್ಯಾಟ್ ಮಾಡಿ, ಅಂದರೆ ಅದ್ರ ವೇಟ್ನೆಲ್ಲ ಸಮವಾಗಿ ಡಿಸ್ಟ್ರಿಬ್ಯೂಟ್ ಮಾಡಿ ನೀರ್ ಮೇಲೆ ತೇಲತ್ತೆ.
ಇದು ವಾಟರ್ ಬೋಟ್ಮ್ಯಾನ್ ಅಂತ. ಇದು ತುಂಬ ಕಾಮನ್ ಆಗಿ ನೋಡಿರ್ತೀರ. ಇದ್ರದ್ದು ಹೆಸರು ಏನಕ್ಕೆ ಬಂತಂದರೆ, ದೋಣಿದು ಹುಟ್ಟಿರತ್ತಲ್ಲ ಅದ್ರ ಥರ ಕಾಲಿರತ್ತೆ. ಆಮೇಲೆ ಇದು ಸೇಮ್ ವರ್ಲ್ಗಿಗ್ ಬೀಟಲ್ ಥರ ಅಡ್ವಾಂಟೇಜ್ ತಗೊಂಡು ತೇಲತ್ತೆ.
ಇದು ಸೊಳ್ಳೆ. ಇದು ಸೇಮ್ ವಾಟರ್ ಸ್ಟ್ರೈಡರ್ ಥರ ಅದ್ರ ಕಾಲನ್ನ ಸಮವಾಗಿ ಮಾಡಿಕೊಂಡು ಅದ್ರ ಬಾಡಿ ವೆಯ್ಟ್ನೆಲ್ಲ ನೀರ್ ಮೇಲೆ ಸಮವಾಗಿ ಬಿಟ್ಟು ಅದ್ರ ರೋಮಗಳಿಂದ ನೀರ್ ಮೇಲೆ ಜಾಸ್ತಿ ಸರ್ಫೇಸ್ನ ತಗೊಂಡು ನಿಂತ್ಕೊಂಡಿರುತ್ತೆ. ಮತ್ತು ಒಂದೊಂದು ಗಿಡಗಳು ನೀರ್ ಮೇಲೆ ತೇಲತ್ತೆ. ಅದು ಡೆನ್ಸಿಟಿ ಮೇಲೆ, ಅಂದರೆ ಸಾಂದ್ರತೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಹೆಂಗೆ ಅದ್ರ ಮೇಲೊಂದು ವ್ಯಾಕ್ಸ್ ಥರದೊಂದು ಮ್ಯೂಕೆಂಟ್ ಫಾರ್ಮ್ ಆಗಿರುತ್ತೆ, ಹಾಗಾಗಿ ಅದು ತೇಲತ್ತೆ. ಇದಕ್ಕೂ ಸರ್ಫೇಸ್ ಟೆನ್ಷನ್ಗೂ ಏನೂ ಸಂಬಂಧ ಇಲ್ಲ.
ನೀರಿಂದು ಅಡೇಷನ್ ಮತ್ತು ಸರ್ಫೇಸ್ ಟೆನ್ಷನಿಂದ ಉಂಟಾಗೋ ಕ್ರಿಯೆನ ಗುರುತ್ವಾಕರ್ಷಣೆ ವಿರುದ್ಧ ಹೋಗುತ್ತೆ, ಅದನ್ನೇ ಕೆಪಿಲಾರಿಟಿ ಅಂತ ಅಂತೀವಿ. ಇಲ್ಲಿ ನೋಡ್ಬೋದು, ಅಗಲ ಇರೋ ಟ್ಯೂಬಲ್ಲಿ ಇಲ್ಲಿರೋ ನೀರಿನ ಮಟ್ಟನೇ ಬಂದಿದೆ. ಆದರೆ ಈ ಸಣ್ಣ ಇರೋ ಟ್ಯೂಬಲ್ಲಿ ಸ್ವಲ್ಪ ಮೇಲ್ ಬಂದಿದೆ. ಅದು ಸಣ್ಣ ಇರೋ ಟ್ಯೂಬಲ್ಲಿ ಯಾಕೆ ಹಿಂಗಾಗಿದೆ ಅಂದರೆ, ಮುಖ್ಯವಾಗಿ ಅಡೇಷನ್ ಮತ್ತು ಸರ್ಫೇಸ್ ಟೆನ್ಷನ್ ವರ್ಕ್ ಆಗುತ್ತೆ. ಅಡೇಷನ್ನಿಂದ ನೀರು ಗೋಡೆಗಳದ್ದು, ಟ್ಯೂಬ್ದು ಗೋಡೆಗಳಿಗೆ ಅಂಟ್ಕೊಂಡು ಅಂಟ್ಕೊಂಡು ಮೇಲಕ್ಕೆ ಹೋಗುತ್ತೆ. ಮತ್ತು ಸರ್ಫೇಸ್ ಟೆನ್ಷನಿಂದ ತುದಿಯಲ್ಲಿ ತಗ್ಗಿರುತ್ತೆ. ಆದರೆ ಅಗಲ ಇರೋ ಟ್ಯೂಬಲ್ಲಿ ಹಿಂಗಾಗಲ್ಲ, ಯಾಕೆಂದರೆ ಇದ್ರ ಬಲಗಳು ಹರಡ್ಕೊಂಡಿರುತ್ತೆ.
ಇವನ್ ಹೇಳ್ದಂತೆ ನಾವು ಕೆಪಿಲಾರಿಟಿನ ಒಂದಷ್ಟು ಕಡೆ ನೋಡ್ಬೋದು. ನಾನೀಗ ಒಂದಷ್ಟು ಎಕ್ಸಾಂಪಲ್ ಹೇಳ್ತೀನಿ. ಸಸ್ಯಗಳು ನೀರನ್ನ ಬೇರ್ನಿಂದ ಹೀರ್ಕೊಂಡು ಝೈಲಮ್ ಮೂಲಕ ಕಾಂಡ ಎಲೆಗಳಿಗೆಲ್ಲ ಹೋಗುತ್ತೆ.
ಆಮೇಲೆ ಬ್ಲಾಟಿಂಗ್ ಪೇಪರಲ್ಲಿ ಸಣ್ಣ ಸಣ್ಣ ತೂತ ಇರತ್ತೆ, ಅದಕ್ಕೆ ಅದು ನೀರು ಇಂಕ್ನೆಲ್ಲ ಹೀರ್ಕೊಳ್ಳುತ್ತೆ. ಹಾಗೆ ಸ್ಪಾಂಜುನು ಅಷ್ಟೇ, ಅದರಲ್ಲೂ ಸಣ್ಣ ಸಣ್ಣ ತೂತ ಇರತ್ತೆ. ಆಮೇಲೆ ಮಳೆ ಬಂದಾಗ ಒಂದೊಂದು ಸತಿ ಗೋಡೆ ಎಲ್ಲ ನೀರನ್ನು ಹೀರ್ಕೊಂಡಿರತ್ತೆ. ಆಮೇಲೆ ರಕ್ತನಾಳನೂ ಸಣ್ಣಕ್ಕಿರತ್ತೆ, ರಕ್ತ ಸಂಚಾರನೂ ಮೇಲೆ ಕೆಳಗಡೆ ಎಲ್ಲ ಆಗತ್ತೆ. ಆಮೇಲೆ ಸಂಪಿಂದ ಟ್ಯಾಂಕ್ವರೆಗೆ ಜಾಸ್ತಿ ಅಂದರೆ 1 ಇಂಚ್ ಪೈಪ್ ಹಾಕಿರ್ತಾರೆ, ಅದ್ರಗಿಂತ ದೊಡ್ಡದು ಹಾಕಿರಲ್ಲ. ಯಾಕಂದರೆ ಜಾಸ್ತಿ ಪ್ರೆಷರ್ ಹಾಕಬೇಕು ಮತ್ತು ಲೇಟಾಗಿ ಬರುತ್ತೆ. ಆದರೆ ಸಣ್ಣ 1 ಇಂಚ್ ಪೈಪ್ ಹಾಕಿದ್ದಾಗ, ಸಣ್ಣದಾಗಿದ್ದಾಗ ಬೇಗ ಹೋಗುತ್ತೆ ಮತ್ತು ಕಡಿಮೆ ಪ್ರೆಷರ್ ಹಾಕಬೇಕು. ಆಮೇಲೆ ನೋಡ್ಬೋದು, ಚಾಪೀಸ್ನು ಇಲ್ಲಿಷ್ಟೇ ಅದು ಇಲ್ಲಿ ತನಕನೂ ಒದ್ದೆ ಆಗುತ್ತೆ, ಹೀರ್ಕೊಳ್ಳುತ್ತೆ. ಅದು ಯಾಕಂದರೆ ಅದರಲ್ಲೂ ಸಣ್ಣ ಸಣ್ಣ ತೂತ ಇರುತ್ತೆ.
ಈಗ ಈ 4 ಟೆಸ್ಟ್ ಟ್ಯೂಬ್ಸಲ್ಲಿ ನಮ್ಮ ಹತ್ರ ನೀರು, ಅಡುಗೆ ಎಣ್ಣೆ, ಹೊಂಡೆಣ್ಣೆ ಮತ್ತು ಜೇನುತುಪ್ಪ ಇದೆ. ಇದನ್ನು ನಾವು ಈ ಚಿಕ್ಕ ಮೆಟಲ್ ಬಾಲ್ಸ್ನ ಆದಷ್ಟು ಒಟ್ಟಿಗೆ ಡ್ರಾಪ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ನೋಡಿ. 3, 2. ನೀವು ನೋಡ್ದಂಗೆ ಜೇನುತುಪ್ಪದಲ್ಲಿ ತುಂಬ ನಿಧಾನಕ್ಕೆ ಹೋಯ್ತು, ಆದರೆ ನೀರಲ್ಲಿ ಬೇಗ ಹೊರಟೋಯ್ತು. ಇದು ಯಾಕಾಯ್ತು ಅಂದರೆ ವಿಸ್ಕಾಸಿಟಿ ಅಂತ. ವಿಸ್ಕಾಸಿಟಿ ಅಂದರೆ ಯಾವ್ದಾದ್ರು ಫ್ಲೂಯಿಡ್ ಒಳಗಿರೋ ಅದ್ರ ಒಳಗಿರೋ ಫ್ರಿಕ್ಷನ್ ಅಥವಾ ಅದು ಹರಿಯೋಕ್ಕೆ ಇರೋ ರೆಸಿಸ್ಟೆನ್ಸ್ ಅಂತ ಅನ್ಬೋದು. ಸೊ ನೀರಿಗೆ ತುಂಬ ಕಡಿಮೆ ವಿಸ್ಕಾಸಿಟಿ, ಜೇನುತುಪ್ಪಕ್ಕೆ ಜಾಸ್ತಿ ವಿಸ್ಕಾಸಿಟಿ ಇರುತ್ತೆ. ಅದಕ್ಕೆ ಇದು ಹರಿಯಕ್ಕೆ ಬಿಡಲ್ಲ ಬೇರೆದನ್ನ. ಇದು ಯಾಕಾಗುತ್ತೆ ಅಂದರೆ ಈ ಜೇನುತುಪ್ಪದ ಒಳಗಿರೋ ಮಾಲಿಕ್ಯೂಲ್ಸು ಹತ್ತತ್ರ ಇರುತ್ತೆ ಮತ್ತು ಜಾಸ್ತಿ ಅಟ್ರಾಕ್ಷನ್ ಇರುತ್ತೆ ಅದ್ರ ಮಧ್ಯ, ಅದಕ್ಕೆ ಬೇರೆದನ್ನು ಹರಿಯಕ್ಕೆ ಬಿಡಲ್ಲ. ಸೊ ಅದಕ್ಕೆ ನಾವು ಕೈನ ಗಾಳಿಯಲ್ಲಿ ಆರಾಮಾಗಿ ಆಡಿಸ್ಬೋದು, ಆದರೆ ನೀರಲ್ಲಿ ಆಡ್ಸೋಕೆ ಇನ್ನೂ ಕಷ್ಟ ಆಗುತ್ತೆ, ಅಥವಾ ಜೇನುತುಪ್ಪದಲ್ಲಿ ಆಡ್ಸೋಕೆ ಇನ್ನೂ ಕಷ್ಟ ಆಗುತ್ತೆ. ಮತ್ತು ನಾವು ಒಂದು ತಟ್ಟೆಯಲ್ಲಿ ಚಿಕ್ಕ ಚಿಕ್ಕ ಡ್ರಾಪು ಇದು ನಾಲ್ಕನ್ನು ಹಾಕಿದ್ರೆ ಜೇನುತುಪ್ಪ ನಿಧಾನಕ್ಕೆ ಹರಿಯುತ್ತೆ, ಯಾಕಂದರೆ ಆ ಫೋರ್ಸಸ್ ಅನ್ನ ಒಟ್ಟಿಗೆ ಇಟ್ಕೊಂಡಿರುತ್ತೆ, ಆದರೆ ನೀರು ಆರಾಮಾಗಿ ಬಂದ್ಬಿಡುತ್ತೆ. ನಂಗೆ ಒಂದು ಆಶ್ಚರ್ಯ ಏನಾಗಿದ್ದಂದ್ರೆ ನೀರ್ಗಿಂತ ಎಣ್ಣೆ ಕಡಿಮೆ ಡೆನ್ಸು. ಅಂದರೆ ನಾವು ಎಣ್ಣೆ ನೀರು ಹಾಕಿದ್ರೆ ನಿಮ್ಗೆ ಗೊತ್ತು ಎಣ್ಣೆನೇ ಮೇಲೆ ಬರುತ್ತೆ, ಆದ್ರೂ ಎಣ್ಣೆನೇ ಜಾಸ್ತಿ ವಿಸ್ಕಾಸಿಟಿ ಇದೆ. ಅಂದರೆ ತೋರ್ಸೋಕ್ಕೆ ಮಾಡ್ತೀನಿ, ಎಣ್ಣೆ ಸ್ಲೋ ಆಗಿ ಹೋಗ್ತಿದೆ, ಬಟ್ ನೀರು ಬಂದ ತಕ್ಷಣ ಮತ್ತೆ ಸ್ಪೀಡಾಗಿ ಹೋಗುತ್ತೆ.
ಹಂಗೆ ಇನ್ನೊಂದು ಉದಾಹರಣೆ ಅಂತಂದರೆ ಇಲ್ಲೇ ಇದರಲ್ಲಿ ಫಸ್ಟು ಫುಲ್ ನೀರು ತುಂಬಿಸಿದ್ವಿ. ಅದಾದಮೇಲೆ ಇದನ್ನು ತೆಗೆದಾಗ ಒಂದು ಫ್ಲೋ ಆಗುತ್ತೆ. ಅದು ನಮಗೆ ಫಸ್ಟ್ ಬಂದಾಗ ಅಂದರೆ ಬರೀ ನೀರು ಬಂದಾಗ 69 ಸೆಕೆಂಡ್ ಇತ್ತು. ಆಮೇಲೆ ಸಕ್ಕರೆ ನೀರು ಹಾಕಿದಾಗ 86 ಸೆಕೆಂಡಿಗೆ ಬಂತು. ಮತ್ತು ಸಾಲ್ಟ್ ವಾಟರ್ ಅಥವಾ ಉಪ್ಪು ನೀರು ಹಾಕಿದಾಗ ನಮಗೆ 76 ಸೆಕೆಂಡ್ ಬಂತು. ಅದ್ರಲ್ಲಿ ಗೊತ್ತಾಗುತ್ತೆ ಸಕ್ಕರೆ ನೀರು ಜಾಸ್ತಿ ವಿಸ್ಕಸ್ ಆಗಿದೆ ಅಂತ. ಹಂಗೆ ಬೇರೆ ಉದಾಹರಣೆ ಅಂದರೆ ಮನೇಲೇ ನೀವು ದೋಸೆ ಸಂಪಣ ಮಾಡ್ಬೇಕಾದ್ರೆ ಅದಕ್ಕೆ ಎಷ್ಟು ಹಿಟ್ಟಿಗೆ ಎಷ್ಟು ನೀರು ಹಾಕಬೇಕು ಅಂತ ಗೊತ್ತಾಗುತ್ತೆ. ಹಂಗೆ ಆಮೇಲೆ ಪೇಂಟಿಗೆ ಎಷ್ಟು ನೀರು ಹಾಕಿದ್ರೆ ಅದು ಅಂಟುತ್ತೆ ಅಂತ ಗೊತ್ತಾಗುತ್ತೆ. ಹಾಗೆ ಪಾಕ ಮಾಡ್ಬೇಕಾದ್ರೆ ನೀರಿಗೆ ಎಷ್ಟು ಸಕ್ಕರೆ ಹಾಕಿದ್ರೆ ಅದು ಪಾಕ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ.
ನೀರಲ್ಲಿರೋ ಈ ವಿಸ್ಕಾಸಿಟಿಯಿಂದಲೇ ಅದರ ಹರಿವಿನಲ್ಲೂ ವ್ಯತ್ಯಾಸ ಆಗುತ್ತೆ.
ಕೆಲವೊಂದು ಸತಿ ನೀರಿನಲ್ಲೂ ನೀರು ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಸ್ಥಿರವಾಗಿ ಹರಿಯುತ್ತೆ.
ಈಗ ಹರಿಬೇಕಾದ್ರೆ ಅದು ಯಾವುದೇ ಅಡೆತಡೆ ಇಲ್ಲದೇ ಹರಿಯುತ್ತೆ.
ಹೀಗಿರುವಾಗ ನೀರಿನ ಕಣಗಳು
ಒಂದೇ ವೇಗದಲ್ಲಿ ಸ್ಥಿರವಾಗಿ ಹರಿಯುತ್ತೆ. ಅದನ್ನು
ಲ್ಯಾಮಿನಾರ್ ಫ್ಲೋ ಅಂತಾರೆ. ಅಲ್ಲಿದೆ ನೋಡಿ, ಅಲ್ಲಿ ಮೇಲ್ಗಡೆ ಇದೆಯಲ್ಲ ಅದು ಲ್ಯಾಮಿನಾರ್ ಫ್ಲೋ, ಕೆಳಗಿರೋದು ಟರ್ಬುಲೆಂಟ್ ಫ್ಲೋ. ಉದಾಹರಣೆಗೆ ಈಗ ನಲ್ಲಿಯಲ್ಲಿ ನೀರು ಬರುತ್ತಲ್ಲ, ಅದು ಮೆತ್ತಗೆ ಬಂದಾಗ ಆ ಥರ ಬರುತ್ತೆ. ಮತ್ತು ಚಿಕ್ಕದು ಪೈಪಲ್ಲಿ ನೀರು ಬಿಟ್ಟಾಗ ಅದು ಸೇಮ್ ಅದೇ ಥರ ಸ್ಮೂತಾಗಿ ಬರುತ್ತೆ. ಈಗ ಟರ್ಬ್ಯುಲೆಂಟ್ ಫ್ಲೋ ಅಂದರೆ ಏನಂತ ಹೇಳ್ತೀನಿ. ನೀರು ಅತಿ ವೇಗವಾಗಿ ಬರುವಾಗ ಅದು ಅದು ಆ ಥರ ಒಂಥರ ಬರುತ್ತೆ ಅದು. ಉದಾಹರಣೆಗೆ
ಅಂದರೆ ಸ್ಥಿರವಾಗಿ ಬರಲ್ಲ.
ಸ್ಥಿರವಾಗಿ ಬರಲ್ಲ. ಉದಾಹರಣೆಗೆ ನದಿ ನೀರು ವೇಗವಾಗಿ ಹರಿಯುವಾಗ ನೋಡ್ಬೋದು ನೀವು.
ಡ್ಯಾಮ್ ಬಿಟ್ಟಾಗ ನೋಡ್ಬೋದು.
ಮತ್ತು ನಲ್ಲಿ ನೀರಿನಲ್ಲಿ ಅದೇ ಥರ ಫುಲ್ಲು ಜೋರಾಗಿ ಬಿಟ್ಟರೆ ಅದು ಆ ಥರ ಬರುತ್ತೆ. ಇವುಗಳಲ್ಲಿ ನೀರಿನ ವೇಗನ ತಡೆಯೋಕ್ಕಾಗಲ್ಲ, ಅದು ಹಂಗೆ ಇರುತ್ತೆ.
ಅಷ್ಟೇ ಅಲ್ಲದೆ ಈ ನೀರಿಗೆ ಏನಾದರೂ ಬೆರೆಸಿದಾಗ ಅದ್ರ ವೇಗ ಮತ್ತು ಹರಿವು ಬದಲಾಗುತ್ತೆ ಅಂತ ಆದ್ಯಂತ್ ಮತ್ತು ಕೌಶಿಕ್ ಹೇಳಿದ್ರಲ್ಲ, ಅದರಲ್ಲೇ ಕೆಲವು ದ್ರವಗಳನ್ನು ನ್ಯೂಟೋನಿಯನ್ ಫ್ಲೂಯಿಡ್ ಅಂತ ಅಂತೀವಿ. ನ್ಯೂಟೋನಿಯನ್ ಫ್ಲೂಯಿಡ್ ಅಂದರೆ ಈಗ ನಾವು ಅದಕ್ಕೆ ಎಷ್ಟೇ ಬಲ ಹಾಕಿದ್ರೂ ಅದ್ರ ವಿಸ್ಕಾಸಿಟಿ ಚೇಂಜ್ ಆಗಲ್ಲ. ಈಗ ಉದಾಹರಣೆಗೆ ನೀವು ಇಲ್ಲಿ ನೋಡ್ಬೋದು, ಈಗ ನೀರಿದೆ, ಈಗ ನಾನು ಹಿಂಗೆ ಹೊಡಿತೀನಿ, ಇದರಲ್ಲಿ ಏನೂ ಬದಲಾವಣೆ ಆಗಲಿಲ್ಲ. ಅದಕ್ಕೆ ಉದಾಹರಣೆ ನೀರು ಮತ್ತು ಹಾಲು. ಇನ್ನೊಂದು ಥರ ದ್ರವಗಳಿಗೆ ನಾನ್ ನ್ಯೂಟೋನಿಯನ್ ಫ್ಲೂಯಿಡ್ ಅಂತ ಅಂತೀವಿ. ಅದರಲ್ಲಿ ಬಲ ಹಾಕಿದ್ರೆ ಅದ್ರ ವಿಸ್ಕಾಸಿಟಿಯಲ್ಲಿ ಚೇಂಜ್ ಆಗುತ್ತೆ. ಈಗ ನಾನಿಲ್ಲಿ ಕಾರ್ನ್ ಸ್ಟಾರ್ಚ್ ಮತ್ತು ನೀರು ಹಾಕಿದ್ದೀನಿ. ಇಲ್ಲಿ ನಾನೀಗ ಸುಮ್ಮನೆ ಹಿಂಗೆ ಹರಿಯಕ್ಕೆ ಬಿಟ್ಟರೆ ಇದು ಹರಿಯುತ್ತೆ. ಆದರೆ ಇದಕ್ಕೆ ನಾನು ಹಿಂಗೆ ಹೊಡೆದಾಗ ನನ್ನ ಕೈ ಒಳಕ್ಕೆ ಹೋಗ್ತಿಲ್ಲ. ಅದಕ್ಕೆ ಇದನ್ನು ನಾನ್ ನ್ಯೂಟೋನಿಯನ್ ಫ್ಲೂಯಿಡ್ ಅಂತ ಅಂತೀವಿ. ಇದಕ್ಕೆ ಉದಾಹರಣೆ ನೀವು ಕೆಲವೊಂದು ದಿವಸಗಳ ಕೆಚಪ್ ಹಂಗೆ ಇಟ್ಟಿದ್ದಾಗ ಅದು ಗಟ್ಟಿಯಾಗಿರುತ್ತೆ. ಆಮೇಲೆ ನೀವು ಕುಲುಕ್ಬಿಟ್ಟು ಕೆಚಪ್ನ ಹಾಕೋತೀರ. ಅದೊಂದು ಉದಾಹರಣೆ ಆಗಿದೆ.
ಇವಾಗ ನಾನು ವೋರ್ಟೆಕ್ಸ್ದು ರಚನೆ ಮತ್ತು ಅದರಲ್ಲಿರೋ ವಿಧಗಳ ಬಗ್ಗೆ ಹೇಳ್ತೀನಿ. ಯಾವುದೇ ದ್ರವ ಕರ್ವ್ಡ್ ಪಾತಲ್ಲಿ ಕೆಳಮುಖವಾಗಿ ಹರಿತಾ ಇದ್ದರೆ ಅದನ್ನ ವೋರ್ಟೆಕ್ಸ್ ಅಂತ ಕರಿತೀವಿ. ಇದರಲ್ಲಿ ಎರಡು ವಿಧ ಇದೆ. ಒಂದು ಫೋರ್ಸ್ಡ್ ವೋರ್ಟೆಕ್ಸ್ ಫ್ಲೋ, ಇನ್ನೊಂದು free vortex flow. Forced vortex ಫ್ಲೋನಲ್ಲಿ ಈ ಥರ ನಿಂತಿರೋ ನೀರಿಗೆ ಅಡಿಷನಲ್ ಫೋರ್ಸ್ ಹಾಕಿದಾಗ, ಅಂದರೆ ಕ್ರಿಯೇಟ್ ಆಗೋ ಸುಳಿಗೆ ಫೋರ್ಸ್ಡ್ ವೋರ್ಟೆಕ್ಸ್ ಫ್ಲೋ ಅಂತೀವಿ. ಸೊ ಅಲ್ಲೊಂದು ಸುಳಿ ಕ್ರಿಯೇಟ್ ಆಯಿತು. ಇದಕ್ಕೆ ಒಂದು ಫೋರ್ಸ್ಡ್ ವೋರ್ಟೆಕ್ಸ್ ಫ್ಲೋ ಆಗುತ್ತೆ. ಇದಕ್ಕೆ ಉದಾಹರಣೆ ಅಂದರೆ ಮಿಕ್ಸರ್ನ ಬಳಕೆ. ಆ ಮಿಕ್ಸರ್ನ ಬಳಸುವಾಗಲೂ ಅಷ್ಟೇ ಅಲ್ಲಿ ಹಾಕಿರೋ ದ್ರವದಿಂದ ಒಂದು ಸುಳಿ ಕ್ರಿಯೇಟ್ ಆಗುತ್ತೆ. ಇದರ ಇನ್ನೊಂದು ವಿಧ ಅಂದರೆ free vortex flow. Free vortex ಫ್ಲೋನಲ್ಲಿ ನಾವೇನು ಅಡಿಷನಲ್ ಫೋರ್ಸ್ ಹಾಕಲ್ಲ, ನ್ಯಾಚುರಲ್ ಆಗಿ ಅದೇ ಕ್ರಿಯೇಟ್ ಆಗುತ್ತೆ. ಇದಕ್ಕೆ ಉದಾಹರಣೆ ಅಂದರೆ ಸಿಂಕಲ್ಲಿ ಕೆಲವೊಂದು ಸಲ ತುಂಬ ನೀರು ಬಂದಾಗ ಅದು ಅಷ್ಟೇ ಸುಳಿ ಥರನೇ ಹೋಗ್ತಾ ಇರುತ್ತೆ. ಮತ್ತು ನದಿಗಳಲ್ಲೂ ಅಷ್ಟೇ ಸುಳಿಗಳಿರುತ್ತೆ. ಕೆಲವೊಂದು ಸಲ ನದಿ ಮತ್ತು ಸಮುದ್ರಗಳ ಹತ್ರ ಸುಳಿಗಳಿವೆ ಎಚ್ಚರಿಕೆ ಅಂತ ಬೋರ್ಡ್ಗಳಿರುತ್ತೆ. ಈ ಥರ ಯಾಕಿರುತ್ತೆ ಅಂದರೆ ಸುಳಿ ಒಂದು ಕೇಂದ್ರ ಬಿಂದುವಿನ ಸುತ್ತ ಸುತ್ತಾ ಇರುತ್ತೆ. ಆ ಕೇಂದ್ರ ಬಿಂದುಗೆ ಅದರ ಸುತ್ತ ಇರೋ ಯಾವುದನ್ನಾದ್ರು ಸರಿ ಎಳ್ಕೊಳ್ಳೋ ಶಕ್ತಿ ಇರುತ್ತೆ. ಆ ಕೇಂದ್ರ ಬಿಂದುವಿಂದ ದೂರ ಹೋಗ್ತಾ ಹೋಗ್ತಾ ಆ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಇವಾಗ ಈ ಪೇಪರ್ ಬಾಲ್ನ ನಾನು ಹಾಕ್ತೀನಿ, ಅದು ಮುಳುಗುತ್ತೆ. ಮತ್ತು ಈ ಚಾಕ್ಪೀಸ್ ಹಾಕಿದಾಗಲೂ ಮುಳುಗುತ್ತೆ. ಸೊ ಆ ಥರ ಸುಳಿಗಳಲ್ಲಿ ನದಿ, ಆ ಸುಳಿಗಳು ಹೇಗೆ ಕ್ರಿಯೇಟ್ ಆಗುತ್ತೆ ಅಂದರೆ ನದಿಗಳು ಹರಿಯುವಾಗ ಅದರಲ್ಲಿ, ಅಂದರೆ ಅದರ ನೆಲದಲ್ಲಿ ಏನಾದ್ರು ಸಡನ್ನಾಗಿ ಆಳ ಆ ಥರ ಬಂದಾಗ ಸುಳಿ ಕ್ರಿಯೇಟ್.
ಏನಾದ್ರು ಪ್ರಶ್ನೆ ಇದೆಯಾ?
ಚೆನ್ನಾಗಿದೆ ವಿಷಯ ತಿಳಿಸಿದ್ದೀರ.